ಸೊ ಏನಾಗ್ಬಿಟ್ಟು ನೋಡ್ರಿ.
ಆ ಜಾಸ್ತಿ ಬರ್ತೈತೆ ಸ್ವಾಮಿ.
ಆ ಓಂ ಸ್ವಾಮಿ
ಶರಣಮಯ್ಯಪ್ಪ.
എന്റെ കൈ എവിടെ വിറയ്ക്കാൻ? ಬರ್ತಿ ವರ್ಷ ಮುಗೀತು ನಮ್ಮ ಕೆಲಸ. ಹಾಂ ಸ್ವಾಮಿ, ಹೌದಾ? Thank you thank you ಸ್ವಾಮಿಗಳೇ. ಇಲ್ಲೊಬ್ಬ ಸಬ್ಸ್ಕ್ರೈಬರ್ಸು, ಇಲ್ಲೊಬ್ಬ ಸಬ್ಸ್ಕ್ರೈಬ್, ನಾನೇ ಸಾಕು.
ಹೌದು, ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ ಶ್ರೀರಾಮ್, welcome back ನೋಡಿ. ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಮೂರು ಸ್ವಾಮಿಗಳು ಮಸಾಜ್ ಮಾಡ್ತಾವ್ರೆ.
ವಿಡಿಯೋ ಮಾಡ್ತಾರೆ ಪಾಪ ಬೇಜಾರಾಗೋದು.
ಓ ಅವ್ರು ಮಸಾಜರ್ ಅವರು
ಅದ್ರಲ್ಲೂ ವಿಡಿಯೋ ಮಾಡ್ತಾರೆ.
ಬಿಲ್ಡಪ್ ಕೊಡ್ತಾರೆ. ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ತೋರ್ಸ್ಬೇಕಾ ಅವ್ರಿಗೆ? ನೋಡಿ
ಸಾಕು ಎತ್ರಿ,
ಕಾಲು ಆತಲ್ಲ ಸ್ವಾಮಿ, ನೋಡಿ
ಮಾಡ್ರಿ. ಅದ್ ಏನ್ ಕ್ಲೀನ್ ಆಗೋ ನೋಡ್ತೀನಿ ನಾನು, ಅದ್ ಹೆಂಗ್ ಮಾಡೋದು.
ಅದು ಹೆಂಗ್ ಗೊತ್ತಾ ನೀಟಾಗಿ ಮಾಡೋದು ಸ್ವಾಮಿ? ಏನೋ ಹುಳ ಇದೆ ಇಲ್ಲಿ.
ಹುಳ ಅಲ್ಲ ಅದು, ಹಂಗೇನಾ? ಆ
ಯಾಕೆ ಸ್ವಾಮಿ ಚೆನ್ನಾಗಿದ್ಯಾ? ಚುಮ ಚುಮ ಅನಿಸ್ತಿದ್ಯಾ? ಅದಕ್ಕೆ ಹಂಗೆ ಮಾಡ್ರಿ ಅಂದ್ರೆ ಮೇಲ್ ಮೇಲೆ ಹಿಂಗೆ ಹಿಂಗೆ ಅಂತ ಅವಾಗ ನಂಕ ಅದೇ ಹಿಂಡ್ಬೇಕು ಪ್ರೆಷರ್.
ಆಲ್ರೆಡಿ ನೋವ್ತೈತೆ,
ಹ್ಞೂ ಸ್ವಾಮಿ, ಅದು ಪ್ರೆಷರ್ ಇರ್ತದಲ್ಲ, ಪ್ರೆಷರ್ ಆಗದಷ್ಟು ಸೀರಿಯಸ್ ಆಗಿ ಚೆನ್ನಾಗಿರ್ತದೆ ಸ್ವಾಮಿ.
ಹೊಟ್ಟೆ ಹಸಿತೈತೆ.
ಮಸಾಜ್ ಮಾಡಕ್ಕೆ ಬರ್ತದಾ? ಮಾಡ್ಕೊಂಡು ಬನ್ನಿ ಸ್ವಲ್ಪ. ಈಗ ಸ್ವಾಮಿಗಳೇ, expected time to reach Sabarimala
Night seven o'clock.
night seven o'clock. ಈಗ morning seven o'clock, twelve hours journey. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಏನೂ ಇಲ್ಲ. ಯಾಕಂದ್ರೆ ಇಲ್ಲಿ ಒಂದೊಂದು ಕಡೆ ಎಷ್ಟೆಷ್ಟು ಜನ ಅವ್ರ, ನೂರು ನೂರು ಜನ ಕ್ಯೂ ನಿಂತವ್ರ ವಾಶ್ರೂಮ್ಸಲ್ಲಿ.
ಆ ಕ್ಯೂ ನೋಡಿದ್ರೇನೆ ಬೇಜಾರ ಹೋಗ್ಬಿಟ್ಟು ನಾನು ವಾಪಸ್ಸೇ ಬಂದ್ಬಿಟ್ಟೆ, ಬೇಡ ಅಂದ್ಬಿಟ್ಟು.
ಹಾಂ,
ಆ ಇಲ್ಲಿ ಕೈ ತೊಳ್ಕೊಳ್ಳೋ ಜಾಗದಲ್ಲೇ ಸ್ವಲ್ಪ ಮಗಗ್ ನೀರ್ ಹಾಕೊಂಡು ಹೋಗ್ತಾ ಇರೋದು.
ನಾನು ಅದೇ ಮಾಡೋಕೀಗ.
ಇಲ್ಲೇ ಮಗಗ್ ನೀರ್ ಹಾಕೊಂಡೆ.
ಸೊ ಗೊತ್ತಾಯ್ತಲ್ವಾ? ಇನ್ನು ಗೊತ್ತಿಲ್ಲ, ಸದ್ಯಕ್ಕೆ ಮುಂದೆ ಹೋಗೋಣ. ಏಳು ಗಂಟೆಗೆ ಇನ್ನೊಂದು ten ten to fifty minutes ಅದೇ ಸಮಯ. ಏಳು ಗಂಟೆಗೆ ಟೆನ್ ಫಿಫ್ಟಿ ಮಿನಿಟ್ಸ್ ಇದೆ. ಒಂದು ಟೆನ್ ಮಿನಿಟ್ಸ್ ಲೇಟ್ ಹೋಗೋಣ, ಜನ ತುಂಬೋಗಿರ್ತಾರೆ.
ಹಾ, ನನಗೂ ಅದೇ ಅನ್ನಿಸ್ತಾ ಇದೆ.
ಹಾಂ, ಯಾಕಂದ್ರೆ ಜಾಮ್ ಆಗಿರ್ತದೆ ಸಮಯ. ಹ್ಞೂ, ಹೋಗ್ಲಿ ಅವರು.
Six fifty three.
ಸೊ ಬನ್ನಿ ಸಿಗೋಣ. ಸ್ವಾಮಿ ಶರಣಂ. ಸದ್ಯಕ್ಕೆ ಹೊರಟಿದ್ದೀವಿ, ಎಲ್ಲ ಹೋಗ್ತಾರೆ ಕ್ಯೂ. ಇನ್ನೂ ಏನು ಅಷ್ಟು ಜನ ಬರ್ತಿಲ್ಲ. ನಾರ್ಮಲ್ ಏಳು ಗಂಟೆ ಆದ್ಮೇಲೆ ಹೋಗೋಣ ಅನ್ಕೊಂಡಿದ್ದಲ್ಲ ಸಮಯ.
ಹ್ಮ್ ಎಲ್ರು ಅದೇ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ ಅನ್ಸ್ತದೆ ಸ್ವಾಮಿ, ಅದಕ್ಕೋಸ್ಕರ ಎಲ್ಲ ಇರ ಇದಾರೆ ಇನ್ನ.
ಸೊ ನಾವಂತೂ ಆ ಮೈಂಡ್ ಸೆಟ್ ಬೇಡ, ಹೋಗ್ಬಿಡೋಣ, ಎಷ್ಟು ದೂರ ಆದರೆ ಎಷ್ಟು ಅಂತ.
ಅಂದ್ರೆ ಬಿಸಿಲು ಇಲ್ದೇ ಇರೋ ಟೈಮಲ್ಲಿ ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡಿದ್ರೆ ಅಷ್ಟು ಒಳ್ಳೇದು.
ಹಾಂ,
ಬಿಸಿಲು ಬಂದ್ಮೇಲೆ ಕಷ್ಟ
ಅದೇ ಅದೇ ಬೆಸ್ಟು. ಇಲ್ಲೆಲ್ಲ ಆಟೋ ಇದಾವೆ ಸಮಯ, ಆಟೋದಲ್ಲಿ ಹೋಗ್ಬಿಡೋಣ.
ನೋಡ್ರಿ ನೀವು.
<laughs> ಬೇಡ, ಬನ್ನಿ ಡೈರೆಕ್ಟಾಗಿ ಗೇಟ್ ಹತ್ರ ಹೋಗೋಣ ಬನ್ನಿ. Gate gate. So ಸದ್ಯಕ್ಕೆ ಎಂಟ್ರಿ ಆಗಿದೆ ಸ್ವಾಮಿಗಳೇ. ಗೇಟಿಂದ ಒಳಗೆ ಬಂದ್ಬಿಟ್ವಿ. ಸದ್ಯಕ್ಕೆ ಅಷ್ಟು ಜಾಮ್ ಇರಲಿಲ್ಲ, ಬಟ್ ಮುಂದೆ ಹೋಗ್ತಿದ್ರೆಲ್ಲ ನೋಡ್ಬೋದು.
ನಮ್ಮ ಹಿಂದೇನೋ ಬರ್ತಿದ್ದಾರೆ. ಸೊ ಬೆಟರ್ ಸ್ವಲ್ಪ ಸ್ವಾಮಿ ಸ್ವಲ್ಪ ಟಕ್ ಟಕ್ ಅಂತ ಮುಂದೆ ಕೊಡ್ತಾರೆ ಸ್ವಾಮಿಗಳೇ. Let's like let's break them and ಹೋಗ್ಬಿಡೋಣ, ಆಮೇಲೆ ನೋಡೋಣ. ನೋಡಿ ಸ್ವಾಮಿ, ಇವ್ರ ಮುಂದೆ ನಾವೇನು ಸ್ವಾಮಿ, ನಂಗೆ ಅದೇ ಒಂಥರ ಅವರೇ ನಡೀತಾವ್ರೆ, ನಾವು ಹ್ಞೂ ಸ್ವಾಮಿ ಹಾಕ್ಕೊಂಡೆ.
ಅದಕ್ಕೆ ಅದಕ್ಕೆ ಸ್ವಾಮಿ ನೀವು ಹಾಕೊಂಡಿದ್ದೀರಾ ಅದು?
ಇವ್ರ ಮುಂದೆ ನಾವು ಏನೇನಿಲ್ಲ. ಸೊ ಟಕ್ ಟಕ್ ಅಂತ ಹೋಗ್ತಾರೆ. ಬನ್ನಿ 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 ನೋಡೋಣ. ಸದ್ಯಕ್ಕೆ ಒಂದು ಯಾವುದೋ ಡೆಸ್ಟಿನೇಷನ್ ರೀಚ್ ಆದ್ವಿ ಸ್ವಾಮಿ. ಎರಡು ಕಿಲೋಮೀಟ್ರ್ ಬಂದ್ವಾ?
ಹಾಂ, ಬಂದಿದೆ ಸ್ವಾಮಿ.
ಫಸ್ಟ್ ಟೂ ಕಿಲೋಮೀಟರ್ಸ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಟೆನ್ ಹಾಂ ಆಯಿದ್ವಿ.
ಹಾಫ್ ಆನ್ ಅವರ್ಗೆ ಎರಡು ಕಿಲೋಮೀಟ್ರು, ಎರಡು ಮೂರು ಕಿಲೋಮೀಟ್ರ್ ರೀಚ್ ಮಾಡಿದ್ದೀವಿ.
ಸೊ ಇಲ್ಲಿ ರೆಸ್ಟ್ ತಗೋಣ ಸ್ವಲ್ಪ ಹೊತ್ತು. ನಮ್ಮ ಬ್ಯಾಚ್ ಇನ್ನೂ ಹಿಂದೆ ಇದೆ. ಸೊ ಬಂದಮೇಲೆ ಜೊತೆಗೆ ಸೇರಿ ಹೋಗೋಣ. ಸೊ ಸಕ್ಸಸ್ಫುಲಿ ಕಂಪ್ಲೀಟೆಡ್, ಸಾಕು, ಅದೇ ಖುಷಿ. ಸೊ ಬನ್ನಿ, ಅವ್ರು ಬರಲಿ. ಗುರುಸ್ವಾಮಿಗಳು ಬಂದರು. ಯಾವ್ದು ಕಟ್ಕೊಂಡಿಲ್ಲ? ಕುತ್ಕೊಳ್ಳಿ, ಕುತ್ಕೋ ಕುತ್ಕೊ ಬನ್ನಿ. ಸೊ ನಮ್ಮ ಬ್ಯಾಚ್ ಎಲ್ಲ ಮುಂದೆ ಹೋದರು. ಈಗ ನಮ್ಮ ಮನುಸ್ವಾಮಿಗೆ ಸ್ವಾಮಿ ಜ್ಯೂಸ್ ಗೀಸ್ ತಗೊಳ್ಳಿ.
ಎಲ್ಲ ಹೊರಟೋದ್ರ ಆಲ್ರೆಡಿ.
ಹಾಂ, ಅವರಿಬ್ಬರು ಹೋದ್ರು, ನಾವು ಮೂವರು ಇರೋದಿನ. ಅದಕ್ಕೆ ನೀವು ನಾವು ಹೊರಟೋದ್ರೆ ಮತ್ತೆ ಎಲ್ಲಿ ನೀವೆಲ್ಲ ಬ್ರೇಕ್ ಆಗ್ತೀರ, ಅದಕ್ಕೆ ಇಲ್ಲಿ ಕಾಯ್ತಾ ಇದ್ದೀವಿ. ಅಬ್ಬಬ್ಬಾ, ಇಳಿಸು ಇಡ್ಮ ಇಲ್ಲಿ ಇಡಿ. ದೇವಿಯೇ ಶಕ್ತಿಯೇ ಶಕ್ತಿಯೇ. ಒಂದು ಹತ್ತಿದ್ದೀವಿ ನೋಡ್ರಿ, ಎಷ್ಟು ಸ್ಟೀಪ್ ಇದೆ. ಅಯ್ಯಪ್ಪ, ಅಲ್ಲೆಲ್ಲಿಂದ ನಡ್ಕೊಂಬರ ಕೆಳಗಿಂದ. ನಮ್ಮ ಸ್ವಾಮಿಗೆ ಎಲ್ಲರಿಗೂ ಗೊತ್ತಿಲ್ಲ, ನಾವಂತೂ ಜೋಶಲ್ಲಿ ನಡ್ಕೊಂಬಂದ್ಬಿಟ್ಟು. ಅಯ್ಯಪ್ಪ, ಹೆವಿ ಸುಸ್ತಾಗ್ತದೆ ಗುರುಗಳೇ.
ಏಯ್
ಓ
ಬ್ಯಾಂಡೇಜ್ ತಂದವ್ರೆ.
ಏನಾಗ್ಬಾರ್ದು ಅನ್ಕೊಂಡು ಅದೇ ಆಗ ಸಮಯ.
ಕಾಟನ್ ಹಚ್ಚಿದ್ದೀವಿ, ಕಾಟನ್ ಏನು ಯೂಸ್ ಆಗಲ್ಲ ಅಂತಲ್ಲ.
ಎಲ್ಲಿ ಬರ್ನಿ ಸೆನ್ಸಸ್ ಸಮಯ.
ಹಾ ಹಾ ಮರಳು ಹೋಗ್ತದಲ್ಲ ಸ್ವಾಮಿ, ಮಣ್ಣು.
ಆ ಅಬ್ಬಾ, ಅಲ್ಲೋ ಕಲ್ ಟಚ್ ಆಯ್ತು ಸಮಯ, ಏನೋ ಬಿಡು ಆಗಲ್ಲ ಅನ್ಕೊಂಡೆ. ಸ್ವಲ್ಪ ಡೆಟಾಲ್ ಇದೆ ಇಸ್ಕೊಳ್ಳಿ ಯಾರ್ತನ, ನೀರು ಸ್ವಲ್ಪ ಹಾಕೊಂಡಿರಿ. ವಾಟರ್ ಬಾಟಲ್ ಇದೆ ಕೊಡಿ ಸ್ವಲ್ಪ, ವಾಟರ್ ವಾಟರ್
എന്നാ പറ്റി? അട്ട അടിച്ചാ?
ಇಲ್ಲಿ ಕಲ್ಲು. ಸೊ ಏನಾಗ್ಬಿಟ್ಟು ನೋಡ್ರಿ.
ಆ ಜಾಸ್ತಿ ಬರ್ತೈತೆ ಸ್ವಾಮಿ.
ಆ ಸಮಯ ಯಪ್ಪ
ಸ್ವಾಮಿ
ಅಯ್ಯಪ್ಪ,
ಗೌತಮ್ ಸ್ವಾಮಿ ಏನ್ ಮಾಡ್ತಾ ಇರೋದು?
ಕಾಟನ್ ಎಲ್ಲ ಸಿಗ್ತಲ್ಲ ಸ್ವಾಮಿ.
ಆ ಭಸ್ಮ ಹಾಕ್ತಾ ಇದೀರಾ?
ಬಟ್ಟೆ.
ದೇವ್ರ ಮೇಲೆ ಹೊಣೆ ಹಾಕಿ ಭಸ್ಮ ಕಟ್ರಿ.
ಪಂಪ ಇನ್ನು ಹತ್ತು ಕಿಲೋಮೀಟರ್ ಇದೆ.
ಪಂಪ ಹತ್ತು, ಅಲ್ಲಿಂದ ನಾಲ್ಕು, ಹದಿನಾಲ್ಕು ಪ್ಲಸ್ ವಾಪಸ್ ಬರೋದು ಒಂದು ನಾಲ್ಕು, ಹದಿನೆಂಟು.
ಅಲ್ಲಿ ಫುಲ್ ಸುತ್ಕೊಂಡ್ಬಿಡು, ಬೇಕಾರೆ ಆಮೇಲೆ ಬೇಕಾದ್ರೆ ಬರೀ.
ಸ್ವಾಮಿ ಇವರು ಗಾರ್ಡು ಏನೋ ಇದ್ದಂಗಿದ್ದಾರೆ, ಇವ್ರ ಹತ್ರ ಇರ್ತಾನೆ ಕೇಳೋಣ. ಸ್ವಾಮಿ ಕಾಟನ್ ಎದನ ಇರಕ ಸ್ವಾಮಿ? ಕಾಟನ್ ಎದನ ಇರಕ ಫಸ್ಟ್ ಏಡ್ ಸ್ವಾಮಿ ಇರ್ರಿ ಅವ್ರ ಹತ್ರ.
ಬೇಡ, ಬಟ್ಟೆ ಹಾಕೈತೆ ಬಿಡಿ.
ಇಲ್ಲಿ ಕಾಟನ್ ಇರ್ತದೆ ಸ್ಪೆಷಲ್.
ಯಾ ಅವ್ರ ಹತ್ರ ಕಾಟನ್ ಇದ್ರೆ ಅದು ಹಾಕೋಣ ಇರ್ರಿ,
ശരി, നോക്കട്ടെ സ്വാമി.
ಪರವಾಗಿಲ್ಲ ನೋಡೋಣ ಇರ್ರಿ ಅವ್ರ ಹತ್ರ. ಸಿ ಫಸ್ಟ್ ಏಡ್ ಇದೆ.
ಡೆಟಾಲ್ ಹಾಕ್ಸೋದು ಬೇಡ ಬಿಡಿ.
ഡെറ്റോളൊക്കെ സ്വാമി ഏതാ വേണ്ട?
ಇಲ್ಲ, ಅದು ಪ್ಲಾಸ್ಟರ್ ಹಾಕಿದ್ದೀವಿ.
ದೇವ್ರ ತರ ಬಂದ್ರು ಸ್ವಾಮಿ ಇವರು.
ഇത് മറ്റേത് വേണോ? ഇത്
ಅಲ್ಲ, ಲೈಕ್ ಟಿಂಚರ್ ಬ್ಯಾಂಡೇಜ್ ಹಾಕಿದ್ದೀವಿ. ಕಾಟನ್ ಇದೆ, ಕಾಟನ್ ಕಾಟನ್ ಕಾಟನ್
ಸಿಪ್ಲಾಡಿನ ಆಯಿಂಟ್ಮೆಂಟ್ ಹಾಕೈತೆ.
ಸ್ವಾಮಿ ಶರಣಮಯ್ಯಪ್ಪ.
ಏ, ಅದು ಬ್ಯಾಂಡೇಜ್ ಅದು
ಇರಲಿ, ಅದು ಆಮೇಲೆ ಇರ್ತದಲ್ಲ,
ಅದು ಬ್ಯಾಂಡೇಜ್ ಸ್ವಾಮಿ. ಕಟ ಹತ್ತಿ ಎಲ್ಲ
ಏನೋ ಹಾಕ್ಲಿ ಸುಮ್ಮನೆ ಅದು.
ഓട്ടം മറ്റേ ഇതുണ്ട്, ഒട്ടിക്കുന്ന വേണ്ട, അത് വേണ്ടല്ലോ.
ಬ್ಯಾಂಡೇಜ್ ಇರ್ತದೆ ಸ್ವಾಮಿ ನಿಮಗೆ.
ഇതെടുക്ക് സ്വാമി.
ಇದು ವೇನು?
ಹಾಂ, ಕಾಟನ್ ಇದೆಯಲ್ಲ, ಹಾಂ, ಈ ಇದು ಬೇಕು ಮೇನ್.
ಕಾಟನ್ ಇದೆ, ಕಾಟನ್ ಇದೆ.
അത് വെച്ചിട്ട്
ಹಾಂ ಹಾಂ ಹಾಂ,
ಗಾಜ್ ಅಲ್ಲ ಸ್ವಾಮಿ ಅದು? ಹಾ
ഇത് മറ്റേത്
ಅದ್ರೊಳಗೆ ಹಾಕ್ಬಿಡಿ ಸ್ವಲ್ಪ ಇದನ್ನ.
ആ പുള്ളായി സ്വാമി, പുള്ളായി
ಸ್ವಾಮಿ
ಕೊಡಿ, ಕಟ್ ಮಾಡಿ ಫುಲ್ ಹಾಕ್ಬಿಡಿ.
പുള്ളായി മടക്ക് സ്വാമി. ഇത് ഇത് മറ്റേത് എന്നാ എന്താണ് സർപ്പൻ
ಸಾಕು ಸಮಯ, ಹ್ಞೂ, ಉರಿತದ ಸಮಯ.
ಟಿಂಚರ್ ಅಲ್ಲ ಸ್ವಾಮಿ ಅದು? ಹಾ ಹಾಕೊಳ್ರಿ ಹಾಕೊಳ್ರಿ, ದೇವ್ರ ಹೆಸರು ಅಷ್ಟೇ, ಏನು ಮಾಡಕ್ಕಾಗಲ್ಲ ಸ್ವಾಮಿ.
ಯಾಕ ಸ್ವಾಮಿ?
ಹಾಂ,
ಇಲ್ಲ, ಚರ್ಮ ಇದಾಯ್ತು.
ಸ್ವಾಮಿ ಚರ್ಮ ಕಿತ್ಕೊಂಡ್ ಬಂದ್ಬಿಡುತ್ತೆ
ಚರ್ಮ ಎದ್ದೋಳ್ಬಿಡೋದು ಮುಳ್ಳೆಲ್ಲ.
ಚರ್ಮದ പൊട്ടിച്ചാ
ಸ್ವಾಮಿ.
ಹಾಂ ಸುಮ್ಮನೆ ಸುತ್ತ ಬನ್ನಿ.
പൊട്ടി കട്ട് பண்ண பிளேடு இருக்குல்லையா
Thank you sir.
சாமி? தொலி கட் பண்ணிடுறேன், தொலி இலக்கி
ಇದು ಸ್ಕಿನ್ ಕಟ್ ಮಾಡಂತ ಹೇಳ್ತಾರೆ.
ಏ ಬೇಡ, ಅದು ಲೈಕ್ ಜಾಸ್ತಿ ಉರಿತದ, ಬೇಡ, ಅದ್ರ ಮೇಲೆ ಹಾಕಿ.
இல்லை അവിടെ.
ಅವ್ವ
ம்
ಸಮಯ ಆದಷ್ಟು ಬರ್ಲೇಬಾರ್ದು ಸಮಯ ಅಲ್ಲೂ ಸಮಯ ಬೆಳ್ಳು
അല്ല അല്ല, இங்கே
ಉಳ್ಳಕೊಂಡು
ಹುಷಾರು ಅಪ್ಪ.
கட்டி கட்டி கட்டி.
ಸಮಯ ಇನ್ನು ಒಂದು ರೋಲ್ ಸಾಲಲ್ಲ. ನೀವು ಇಟ್ಟರೆ ಬಿಡಿ ಬಿಡಿ, ನಾನು ನಾನು ಸುತ್ತೇನೆ ಬಿಡಿ.
ಸ್ವಾಮಿ ಬಿಚ್ಕೊಂಡ್ ಬರ್ಬಾರ್ದು, ಆ ರೇಂಜ್ ಕಟ್ಕೊಂಡ್ಬಿಡ್ರಿ.
ಹಾಂ, ನಾನು ನಾನು ಸುತ್ಕೊಂತೀನಿ ಬಿಡಿ.
ಇದು ಇದು ತಂದು ಹಾಕೊಳ್ರಿ.
ಒಂದ್ಸರಿ ಕಟ್ ಹಾ ಕಟ್ಕೊಳಕ್ ಇಟ್ಕೊಳ್ರಿ.
ಸದ್ಯಕ್ಕೆ ಪಾಪ ಸದ್ಯಕ್ಕೆ ಪಾಪ ಸ್ವಾಮಿಗಳು ಕೋಲ್ ತಗೊಂಬಂದು ಕೊಟ್ಟವ್ರೆ. ಸೊ ಕಾಲು ಪರಿಸ್ಥಿತಿ ಇದು. ಅಯ್ಯಪ್ಪ, ಏನು ಮಾಡೋಕ್ಕಾಗಲ್ಲ.
ಒಂದು ಕೆಲಸ ಮಾಡ್ರಿ, ಅಲ್ಲಿ ಇಟ್ಬಿಡಿ, ನಿಮ್ಮ ಸೈಡ್ ಬ್ಯಾಗಲ್ಲಿ ಇಟ್ಕೊಳ್ಳಿ.
ಆಗುತ್ತಾ ಸಮಯ?
ಇಲ್ಲ ಅಂದ್ರೆ ಸೈಡ್ ಬ್ಯಾಗ್ ಹಾಕೊಂಡು ಸೈಡ್ ಬ್ಯಾಗ್ ಅವ್ರು ಕೊಡ್ರಿ.
ಜಾಗ
ಈ ಬ್ಯಾಗ್ ನೀವು
ಬೇಡ ಸಮಯ, ಈ ಬ್ಯಾಗ್ ನಾನು ಹಾಕ್ಕೊಂತೀನಿ. ನಿಮ್ಮ ಐಟಮ್ಸ್ ಏನಿದೆ ಮಿಕ್ಕಿದ ಈ ಬ್ಯಾಗಲ್ಲಿ ಇಡ್ರಿ, ಇರ್ಮುಡಿ ನೀವು ಇಲ್ಲಿ ಹಾಕ್ಕೊಳ್ಳಿ. ಓಕೆ, ಹಂಗೆ ಮಾಡೋಣ. ಸರಿ, ಹಾಂ, ಯಾವುದೋ ಪುದುಚೇರಿ ತವಳಂಗೆ ಬಂದ್ಬಿಟ್ಟಿದ್ದೀವಿ. ಕುಂಟ್ಕೊಂಡು ಕುಂಟ್ಕೊಂಡು ಕಾಲಂತೂ ಹೆವಿ ನೋತೋದು ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ನಮ್ಮ ಮನುಸ್ವಾಮಿಗಳು ಪಾಪ ನಮ್ಮ ಜೊತೆನೇ ಬರ್ತಾವ್ರೆ. ನಮ್ಮ ಗುರುಸ್ವಾಮಿಗಳಿಗೆ ನಮ್ಮನ್ನು ಬಿಟ್ಟು ಹೋಗೋರೆ ಇರಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಒಟ್ಟಿನಲ್ಲಿ ಕಾಲು ಜಾಸ್ತಿ ನೋತಾರೆ. ಪ್ಲಸ್ಸು ಕರಿಮಲ ದಾಟಿ ಟಾಪ್ ಒನ್ಲಿ ಫಸ್ಟ್ ಏಡ್ ಇದೆ ಅಂತ, ಅಲ್ಲಿವರೆಗೂ ಫಸ್ಟ್ ಏಡ್ ಇಲ್ಲ. ಮತ್ತು ಎಲ್ಲಿ ಸಮಯ ನೆಕ್ಸ್ಟ್ ಇದು ಜೀಪ್ ಗೀಪ್ ಅಂದ್ರೆ ಸಿಗೋದು ಕೆಳಗಡೆನೆಲ್ಲ.
ಸಿಗಲ್ಲ ಅಂತೆ ಪಂಬಾವರೆಗೂ ಏನು ಸಿಗಲ್ಲ.
ಸೊ ಪಂಪವರೆಗೂ ಏನು ಇಲ್ಲ, ಏನು ಮಾಡೋಕ್ಕಾಗಲ್ಲ. ಅಯ್ಯಪ್ಪ ಸಮಯ ಕೊಟ್ಟಿದ್ದು ಅಂದ್ಕೊಂಡು ನಡ್ಕೊಂಡು ಹೋಗ್ತಾರಣ್ಣ. ಬನ್ನಿ ಸಮಯ. ಅಲ್ಲಿಂದ ಎಷ್ಟು ಒಂದು ಕಿಲೋಮೀಟ್ರಾ?
ಒಂದ್ ಕಿಲೋಮೀಟರ್ ಬಂದಿದೆ. ಟೂ ಟೂ
ಹಾಂ, ಗಾಯ ಆದಾಗಿಂದ ಎರಡು ಕಿಲೋಮೀಟ್ರ್ ಬಂದ್ರಿ. ಈಗ ಯಾಕೋ ಬ್ಯಾಂಡೇಜು ಫುಲ್ ಲೂಸ್ ಆಗ್ತಿದೆ, ಸೊ ಕಟ್ಕೊಂಬಿಡೋಣ ಅಂತ. ಸೊ ಬನ್ನಿ, ನೀಟಾಗಿ ಬಿಚ್ಚಿ ಕಟ್ಕೊಳ್ಳೋಣ. ಅವ್ವಾ ಅವ್ವಾ ಸದ್ಯಕ್ಕೆ ಗಾಯ ಈ ಥರ ಆಗಲ್ಲ. ಸದ್ಯಕ್ಕೆ ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನಾವು ಹೋಗ್ಬೇಕಾಗಿರೋ ಬೆಟ್ಟ ಅದೇ, ಈ ಬೆಟ್ಟಕ್ಕೆ ಹೋಗ್ಬೇಕು ನಾವು. ಬಟ್ ಫಸ್ಟ್ ಇದು ಇಳಿಬೇಕು, ಹೆವಿ ಕಷ್ಟ ಆಗ್ತಿದೆ. ಅಬ್ಬಬ್ಬಾ, ಹ್ಞೂ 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 ಉರಿತದೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಸ್ಟಾರ್ಟಿಂಗ್ ವಾಟರ್ ಕ್ರಾಸ್ ಬಂದರೆ ಖುಷಿ ಆಗೋದು ಸಮಯ. ಈ ವಾಟರ್ ಕ್ರಾಸ್ ಬಂದರೆ ಗಾಯಕ್ಕೆ ಎಲ್ಲಿ ನೀರು ಬೀಳುತ್ತೆ ಅಂದ್ಬಿಟ್ಟೆ ಭಯ ನೋಡ್ರಿ. ಇನ್ನೊಂದು ವಾಟರ್ ಕ್ರಾಸಿಂಗ್ ಬಂತು. ಅಬ್ಬಬ್ಬ, ನೋಡ್ಕೊಂಡು ಇಡ್ಬೇಕು ಕಾಲು, ಸ್ವಲ್ಪ ನೆಂದ್ರೂ ಹೋಯ್ತು ಗಾಯ. ಫಸ್ಟ್ ಏಡ್ ಆಗುತ್ತೆ. ಸದ್ಯಕ್ಕೆ ಯಾವುದೋ ಟೆನ್ಷನ್ ಹಾಕ್ಸ್ತಾ ಇದ್ದೀವಿ.
அதான் பேர் எழுதுறா பேர் சொல்லுவாங்க.
എടാ സ്വാമിമാരടുത്തുണ്ട്, സ്വാമിമാരടുത്തുണ്ട്.
கோபி. கோபி வயசு
ಮನುಸ್ವಾಮಿಗಳು ಎಲ್ಲಿ ನೀವು ಹಾಕೊಂಡ್ರ ಕಾಲಿಗೆ?
நீ
ಸೊ ಅದೇನೋ ಪೇನ್ ಕಿಲ್ಲರ್ ಥರ ಎಲ್ಲ ಹಾಕ್ಕೊಂತವ್ರೆ. ನಾವಂತೂ ಇಲ್ಲಿ ಫಸ್ಟ್ ಏಡ್ ಮಾಡ್ಸೋಕೆ ಬಂದಿದ್ದೀವಿ.
Back pain, neck pain.
என்னடா
ನೋಡ್ರ.
இது ஏன் இந்த സെൻസസ് ഇട്ടപ്പോഴാ നീയൊക്കെ ഓർത്തത് എനിക്ക് മനസ്സിലായി.
ಸಮಯ
Okay okay, one month one month.
ഞാൻ ഞാൻ സെൻസസ് ഇട്ടപ്പോഴാ നീയൊക്കെ
ಸ್ವಲ್ಪ ಚರ್ಮ ಓಪನ್ ಆಗಿದೆ, ಇದು ಕಟ್ ಮಾಡ್ಬೇಕಾ?
ಕಟ್ ಮಾಡಿಬಿಡಿ.
എൻ്റെ കയ്യോ? എൻ്റെ കൈ എവിടെ വിറയ്ക്കാൻ? നിസ്സാർ.
ಅದು ನಾನು ಸ್ಟಾರ್ಟಿಂಗು ಮಾಡಲಿಲ್ಲ ವ್ಲಾಗು, ಯಾಕಂದರೆ ಎನರ್ಜಿ ಇರಲಿಲ್ಲ, ಕಾಲು ನೋವುಕ. ಸೊ ಕರಿಮಲೆ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ತಿ ಟಾಪಲ್ಲಿ ಒಂದು ಊಟ ಮಾಡಿಕೊಂಡು, ಇವರೆಲ್ಲ ನಮಗಿಂತ ಎರಡೆರಡು ಅವರ್ ಮುಂಚೆ ಇದ್ದರು. ನಮ್ಮ ಬಾಯ್ಸಲ್ಲಿ ನಮ್ಮ ಸ್ವಾಮಿಗಳು ರೆಸ್ಟ್ ತೊಗೊಂಡ್ರು. ಈಗ ಇಲ್ಲಿಂದ ಮತ್ತೆ ಹೊರಡೋದು. ಬಾಬಾ ನೋಡೋಣ ಇನ್ನೇ.
ಇನ್ನು ಕೆಳಗಡೆ ಇಳಿಯೋದು ಅದು ಬಂದು four kilometres.
ಹಾಂ Okay.
Four kilometres ಇಳಿದ್ರೆ ಪಂಪ.
ಪಂಪ, ಪಂಪದಿಂದ
ಸೊ ಪಂಪದಿಂದ ಸ್ಟ್ರೈಟ್ ಲ್ಯಾಂಡ್ ಅಂತ ಸ್ವಲ್ಪ ದೂರ ನೀಲಿಮಲೆವರೆಗೂ.
ಹಾಂ ಹಾಂ
ನೀಲಿಮಲೆ ಅಲ್ಲಿ ಸ್ವಲ್ಪ ಫುಲ್ಲು ಹಿಂಗೆ ಇದು ಸ್ಲೋಪು.
ಬಟ್ ಒಟ್ನಲ್ಲಿ ಇಲ್ಲಿ ಒಳ್ಳೆ ಜಾಗ ಮಾಡೋರು ಸ್ವಾಮಿ, ಎಲ್ಲರೂ ನೆಮ್ಮದಿ ಮಲ್ಕೊಂತಾರೆ. ಹಾಂ, ಬಟ್ ಕಾಸ್ಟ್ಲಿ ಜಾಸ್ತಿ. ಬಟ್ ಓಕೆ, ಏನು ಮಾಡೋಕ್ಕಲ್ಲ, ಇಂಥ ಬೆಟ್ಟದ ಜಾಗದಲ್ಲಿ ತೊಗೊಂಡ್ರೆ ಸಿಗೋದೇ ಕಷ್ಟ. ಅದೇ ಇದಕ್ಕೆ ಯಾರು ಗ್ರಿಲ್ ಐಟಮ್ ಇಲ್ಲಿಂದ ಹಿಂದೆಯಿಂದ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಸೊ ಇದೊಂದು ಆರಾಮಾಗಿ ಸಪೋರ್ಟ್ ಇಟ್ಕೊಂಡು ಹೋಗ್ಬೋದು, ಇದೊಂದು ಖುಷಿ ಅಷ್ಟೇ. ಬಟ್ ಆದರೆ ಡೌನ್ ಅಂತೂ ಹಂಗೆ ಇದೆ ನೋಡ್ರಿ. ಯಪ್ಪ, ಏನು ಮಾಡೋಕ್ಕಾಗಲ್ಲ ಬರ್ರಿ. ಇನ್ನೂ ಮೂರುವರೆ ಕಿಲೋಮೀಟರ್ ಇದೆ ಪಂಪ. ಮತ್ತೊಂದು ಬ್ರೇಕು. ಪಂಪ ಇನ್ನೂ ಟೂ ಪಾಯಿಂಟ್ ಫೈವ್ ಇದೆ. ಕಾಲು ಹೆವಿ ನೋತದ, ಆಗ್ತಾಯಿಲ್ಲ. ಸ್ವಾಮಿಗಳಿದ್ದಾರೆ. ಅದು ಹೆಂಗಿದೆ ಅಂದ್ರೆ ಹಿಂಗಿದೆ ಸ್ಲೋಪು, ಸೀರಿಯಸ್ಲಿ. ಹಿಂಗೆ ಕ್ಯಾಮ್ರಾದಲ್ಲಿ ನಾವು ಅಷ್ಟು ಆ್ಯಂಗಲ್ ಬರ್ ಬರಲ್ಲ ಸಮಯ. ಸೊ ಸಕ್ಸಸ್ಫುಲಿ ಕರಿಮಲೆ ಬೆಟ್ಟ ಕಂಪ್ಲೀಟ್ ಆಯಿತು. ಇದು ಎಕ್ಸಿಟ್ ಪಾಯಿಂಟು. ಹಾಂ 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 ಬಾಬಾ, ಇಷ್ಟೆಲ್ಲ ಕಷ್ಟ ಇದೆ ಅಂತ ಗೊತ್ತಿದ್ರೆ ಬರ್ತಾ ಇರಲಿಲ್ಲ, ಬಟ್ ಬಂದಿದ್ವಿ, ಕಷ್ಟ ಅನುಭವಿಸ್ಬೇಕು. ಇಲ್ಲೊಂದು ದೀಪ ಇರ್ತದೆ, ಲಾಸ್ಟಾಗಿ ನಮ್ಮ ಮಂಗಳಾರತಿ ಹಾಕ್ಕೊಂಡು ಹೋಗ್ಬೇಕು. ಸ್ವಲ್ಪ ಹಿಂದೆನೇ ಇದೆ ಈಗ. ನಮ್ಮ ಸ್ವಾಮಿಗಳೆಲ್ಲ ಮುಂದೆ ಹೋಗೋರೆ. ಸೊ ಹೋಗೋಣ ಬನ್ನಿ. ಬಟ್ ಆದರೆ ಹೆವಿ ಕಷ್ಟ ಸ್ವಾಮಿ. ಸ್ವಾಮಿಗಳೇ, ಸಕ್ಸಸ್ಫುಲಿ ಕಂಪ್ಲೀಟೆಡ್.
ಬನ್ನಿ ಬನ್ನಿ, ಇವಾಗ ಫ್ಲಾಟ್ ರೋಡ್ ಇದೆ.
ಫ್ಲಾಟ್ ರೋಡಾ? ಲೈಕ್ ರೆಸ್ಟ್ ಇಲ್ಲ, ಫ್ಲಾಟ್ ರೋಡ್ ನೋಡ್ಕೊಂಡು ಹೊರಟೋಗದ. ಫಸ್ಟ್ ಸೈಟ್ ಆಫ್ ನದಿ ಕಾಣಿಸ್ತದೆ ನೋಡ್ರಿ. ಸ್ವಲ್ಪ ದೂರ ಹೋದ್ಮೇಲೆ ನದಿ ಕಾಣಿಸ್ತದೆ ಈಗ. ಬಟ್ ಆದ್ರೂ ಅಲ್ಲಿ ಹೋಗ್ಬೇಕು ನಾವು. ಅದಾದ ಇನ್ನೊಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ. ಇವ್ರ ಲೆಕ್ಕದಲ್ಲಿ ಕಿಲೋಮೀಟ್ರ್ ಬೇಕಂತ ಕಮ್ಮಿ ಹೇಳ್ತಾರಪ್ಪ, ಜಾಸ್ತಿ ನಡೆಸ್ತಾರೆ ಇವರು.
ಹಲೋ
ಸ್ವಾಮಿ ಶರಣಮಯ್ಯಪ್ಪ.
ಹಲೋ,
ಸದ್ಯಕ್ಕ ಪಂಪ ರೀಚ್ ಆದ್ವಿ. ಈ ಡ್ಯಾಮೇಜ್ ಕಾಲ್ನ ಹಾಕ್ಕೊಂಡು ಅದು ಹೆಂಗೆ ಬಂದ ನಮ್ಮ ಅಮ್ಮನೇ ಗೊತ್ತಿಲ್ಲ ನೋಡಿ.
ಏಮಮ್ಮ ಮಾ ಪಂಪ. ಹಾಂ, ನಾಲ್ಕು.
ನಮ್ಮ ಬಾಯ್ಸ್ ಇತ್ಕೊಂಡು ಅದು ಡಾಲಿ ತೊಗೊಂಬಿಡ್ರಿ ಅಂತವ್ರೆ. ಕಾಲು ಆಗ್ತಾಯಿಲ್ಲ, ಆ್ಯಂಕಲ್ ನೋವು, ಮೊಣ್ಕಾಲು ನೋವು ಎಲ್ಲ ಆಗ್ತಾಯಿದೆ ನಡ್ಕೊಂಡು ನಡ್ಕೊಂಡು.
ಹ್ಞೂ
ಬಟ್ ನೋಡೋಣ, ಆದಷ್ಟು ನಡಿಬೇಕು ಅಂತಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ.
ಅಮ್ಮ,
ಸೊ ಬನ್ನಿ ನದಿ ಹತ್ರ ಹೋಗಿ ಆಮೇಲೆ ಸಿಗೋಣ.
ಏಮೋ ಡೌಟ್ ಅಮ್ಮ. ಗೋ.
ಸದ್ಯಕ್ಕ ಪಂಪಾ ನದಿ ರೀಚ್ ಆಗಿದ್ದೀವಿ. ಕಾಲಿ ಕುಂಟಿರೋ ಕಾಲು ನಿನ್ ಗಾಯ ಆಗಿರೋ ಕಾಲ ಸ್ನಾನ ಮುಗಿಸ್ಕೊಂಡು ಇದಾಯ್ತು. ಈಗ ಹತ್ಬೇಕು, ಡಾಲಿ ನೋಡೋಣ ಅನ್ಕೊಂಡ್ವಿ. ಡಾಲಿ ಬಂದು ಒಂದ್ ಸೈಡ್ ಆರು ಸಾವಿರ ಕೇಳ್ತವ್ರೆ, ಅಂದ್ರೆ ಅಪ್ ಅಂಡ್ ಡೌನ್ ಹನ್ನೆರಡು ಸಾವಿರ. ಬಜೆಟ್ ನಮ್ದು ಆರು ಸಾವಿರ ಇರೋದು. ಸೊ ನೋಡೋಣ, ಬಟ್ಟೆ ಗಿಟ್ಟೆ ಹಾಕೊಂಡು ಮಿಕ್ಕಿದ ಪ್ಲಾನ್ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ.
ಒಂದ್ಸತಿ ಪಂಪ ನೋಡ್ಕೊಂಬಿಡಿ. ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಶರಣಮಯ್ಯಪ್ಪ
ಶರಣಮಯ್ಯಪ್ಪ
ಶರಣಮಯ್ಯಪ್ಪ. ಸ್ವಾಮಿ ರಾಗ ತಗೊಳ್ಳಿ ನೀವು.
ಶರಣಮಯ್ಯಪ್ಪ
ಇಲ್ಲ ಎಲ್ಲ ಒಂದ್ಸತಿ ಕೂಗ್ಬಿಡ್ಲಿ ರೀ, ಎಲ್ಲರೂ ಮೂರು ಮೂರು ಸತಿ. ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಒಂದ್ ನಿಮಿಷ ಕಟ್ಕೊಂಬಿಡ ಹಂಗೆ.
ಎಲ್ಲಾರ್ದು ಆಮೇಲೆ ಸೆಲ್ಫಿ.
ಸೆಲ್ಫಿ ಅಲ್ಲ, like process video vlog vlogging ಸ್ವಾಮಿ. ನಮ್ಮ ಮನು ಸ್ವಾಮಿಗಳು ಫ್ಯಾನ್ಸ್ ಜಾಸ್ತಿ ಅವ್ರು, ಅವರಿಂದ ನಾವು ಬೆಳೆದಿದ್ದು ಅಲ್ಲ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ. ಅದಕ್ಕೆ ಕಾಲು ನೋವು ಆಗ್ಲಿಲ್ಲ, ಚಪ್ಪಲಿ ತಗೊಂಡ್ಬಿಟ್ವಿ. ಸೊ ಎಂಟ್ರೆನ್ಸ್ ಸ್ಟಾರ್ಟ್ ಮಾಡಿದೀವಿ. ಕಾಲು ನೋವು ಅಂತ ಹೆವಿ ಇತ್ತು, ಅದಕ್ಕೆ ಚಪ್ಪಲಿ ತಗೊಂಡು ಆರಾಮಾಗಿ ಇದು ಮಾಡ್ತಾರೆ. ಕ್ಯೂ ಒಂದೂವರೆ ಕಿಲೋಮೀಟರ್ ಹಿಂದೆ ಹೋದ್ರು. ಇಲ್ಲಿ ನೋಡ್ರಿ ಎಲ್ಲ ಎಗಿರ್ತಾವ್ರೆ ಸ್ವಾಮಿ, ಎಲ್ಲ ಇಲ್ಲಿ ಎಗಿರ್ತಾವ್ರಲ್ಲ ಸ್ವಾಮಿ.
ನೀವ್ ಎಗ್ರಕ ಆಗುತ್ತಾ?
ಅಲ್ಲ ನಾನು ಎಗಿರೋಕ್ಕಾಗಲ್ಲ ಸ್ವಾಮಿ. ಇವು ಸ್ವಾಮಿ ಚಪ್ಪಲಿ ಎಲ್ಲ ಬಿಟ್ಬಿಟ್ಟವ್ರೆ, ಆಗಲ್ಲ. ಸದ್ಯಕ್ಕಿದು ಎಂಟ್ರೆನ್ಸು ಆನ್ಲೈನ್ ಬುಕ್ಕಿಂಗ್ ಚೆಕ್ ಮಾಡ್ತಾ ಇರೋದು ಟಿಕೆಟ್ಸ್ ಎಲ್ಲ ನೋಡ್ರಿ, ಇಲ್ಲಿ ಚೆಕ್ ಮಾಡ್ತಾವ್ರೆ ನೀಟಾಗಿ. ಇಲ್ಲ ಎಷ್ಟು ಜನ ಕಾಯ್ತಾವ್ರೆಲ್ಲ. ಸ್ವಾಮಿಗಳ ಕರೆಕ್ಟಾಗಿ ಬಂದಿದ್ದೀವಲ್ಲ ಬುಕ್ಕಿಂಗು? ಎರಡನೇ ತಾರೀಕು ಬುಕ್ ಮಾಡಿದ್ವಿ, ಸೊ ಎರಡನೇ ತಾರೀಕು ಬಂದಿದ್ವಿ. ಬನ್ನಿ ಎಂಟ್ರೆನ್ಸ್ ಆಗೋಣ. ಕಾಲು ಹೆವಿ ನೋತಾರೆ, ಯಾರು ಚಪ್ಪಲಿ ಹಾಕಿಲ್ಲ, ನಾನು ಒಬ್ಬನೇ ಹಾಕಿರೋದು ಒಂಥರ. ಎಲ್ಲರೂ ನನ್ನೇ ನೋಡ್ತಾವ್ರೆ, ಇರ್ಲಿ ಏನು ಮಾಡೋಕ್ಕಾಗಲ್ಲ. ಇದು ಸ್ಟಾರ್ಟ್ ಆಯಿತು, ಚೆಕಿಂಗ್ ಆಗಿದ್ದು ಅಲ್ಲಿ. ಸೊ ಇಲ್ಲಿಂದ ಹಿಂಗೆ ಹೋಗ್ತಾ ಇದೀವಿ. ಯಾವ್ದು ಕಾರು ಕಾರು ಏ ಸ್ವಾಮಿ, ಯಾವ್ದು ಕಾರು ಹೋಗ್ತದೆ? ಕಾರು ಕಾರು ಹೋಗ್ತದಾ? ಕಾರು ಹೋಗ್ತದಾ?
ಏ ಸಮಯ ಹಿಂಗ್ ಬಂದು ಇಲ್ಲಿ ಅದು ಅವರು ಇದು
ಓ ಹಂಗ, ಓಕೆ. ಎಂಟ್ರೆನ್ಸು ಓಕೆ. ಸರಿ, ಏಳು ಕಾಲ ಆಗೋದು ನೀಲಿಮಲೆ ಎಂಟ್ರೆನ್ಸು. ಅಯ್ಯಪ್ಪ, ಹಾಂ ಕಂಬಿ ಇಟ್ಕೊಂತ ಇಕ್ಕೋಲ್ ಇಟ್ಕೊಂಡು ನಾನು ಕಂಬಿ ಇಟ್ಕೊಂತ್ಕೊಂತೀನಿ ನನಗೆ ಕೋಲ್ ಇಟ್ಕೊಂಡು ಹೇಳ್ತೀನಿ.
ಹಾಂ ಹಾಂ ಸೊ ಸದ್ಯಕ್ಕೆ ಕಂಬಿ ಇದೆ, ಕಂಬಿ ಇಟ್ಕೊಂಡು ಹೋಗೋದೆ, ಇನ್ನೇನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಫಸ್ಟ್ ಏಡು ಏನಂತೀರ, ಬೆಟ್ಟ ಹತ್ತದ್ಮೇಲೆ ಫಸ್ಟಲ್ಲೇ ಫಸ್ಟ್ ಏಡ್ ಇದೆ. ಸೊ ಫಸ್ಟ್ ಏಡಲ್ಲಿ ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿಸ್ಕೊತ ಇದೀನಿ, ಜಾಸ್ತಿ ಓಪನ್ ಆಗಲ್ಲ ಅದಕ್ಕೆ. ಅಯ್ಯಪ್ಪ ಏನು ಸುಸ್ತಾಗೋದು ಗುರು. ಸ್ವಾಮಿ ಎಷ್ಟು ಬಂದ್ವಿ ನಾವು? ನೂರು ಮೀಟ್ರನ್ನ ಬಂದ್ವಾ? ಟೂ ಹಂಡ್ರೆಡ್ ಮೀಟರ್ಸ್ ಆಗಿದೆಯಲ್ಲ. ಏನು ಜೋಶ್ ಆಗೋದ ಸ್ವಾಮಿ ಅವರು? ಫುಲ್ ಜೋಶ್ ಆಗೋದು ನಾವೇ.
ಜೋಶಲ್ಲಿ ಹೋದ್ರೇನೆ ಮಜಾ.
ಮಜಾ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಆ ಮಜಾ ಬರ್ತದೆ ನಮ್ಗೆ. ಈಗ ಹತ್ತತ್ರ ಇನ್ನೊಂದು ಹಂಡ್ರೆಡ್ ಮೀಟರ್ಸ್ ಮೇಲೆ ಹಿಂಗೆ ಹಂಡ್ರೆಡ್ ಮೀಟರ್ಸ್ ಅಂದ್ರೆ ಪಕ್ಕಾ ಫ್ಲ್ಯಾಟ್. ಆವಾಗಲೇ ಅದು ಯಾವುದೋ ಶೆಡ್ ತೋರಿಸಿ ಫ್ಲ್ಯಾಟ್ ಅಂದರೆ ಮನೋಜ್ ಸ್ವಾಮಿ ಏನಂದ್ರೆ ಗೊತ್ತಾ, ಪಕ್ಕ ಅದೆಲ್ಲ ನಡೀರಿ ಅಂದ್ರೆ ನಾನು ಪಕ್ಕ ಅದೇ ಅನ್ಕೊಂಬಂದೆ, ಅದು ಅಪ್ಪಚ್ಚಿ ಆಗೋಯ್ತಲ್ಲಿ. ಅಮ್ಮ ಇದಕ್ಕೆ ದರ್ಶನ ಮಾಡ್ಕೊಂಬಂದ್ವಿ. ಇಲ್ಲಿ ದರ್ಶನ ಆಗಿ ರೌಂಡ್ ಹಾಕೊಂಡು ಸುತ್ತಾಡ್ಕೊಂಬರಕ ನಮ್ಮ ಬ್ಯಾಚರ್ ಇಲ್ಲೇ ಅವ್ರೆ, ನಮ್ಮ ಗುರುಸ್ವಾಮಿಗಳು ಎಲ್ಲ.
ಸ್ವಾಮಿ, ನೀವು ಲೆಫ್ಟ್ ಲೈನ್ಗೆ ಹೋದ್ರಾ ರೈಟ್ ಲೈನ್ಗೆ ಹೋದ್ರಾ? ಹಾ ಸ್ವಾಮಿ, ನಾವು ಫಸ್ಟ್ ರೈಟ್ ಲೈನ್ಗೆ ಹೋದ್ವಾ, ಅದು ಮೂರನೇ
ಅಯ್ಯೋ ಜನ ಸ್ವಾಮಿ ಅಲ್ಲಾಡ್ತಾನೆ ಇಲ್ಲ. ನಾವು ನೋಡಿದ್ವಿ ಎಗರ್ಬಿಟ್ವಿ ಈ ಕಡೆಗ, ನೀವು ಆರಾಮಾಗಿ ಬರ್ರಿ ಅಂದ್ಬಿಟ್ಟು ಎಗರ್ಬಿಟ್ವಿ. ಓ, ಇಲ್ಲಿ ಯಾರ ತೆಗಿತಾವ್ರೆ ನಮ್ದು ಇರ್ಮುಡಿಗ್ಲೀಗ ಅನ್ಬಾಕ್ಸಿಂಗು. ಸ್ವಾಮಿ ಹಂಗೆ ಸ್ವಲ್ಪ ನ- ಬೇಡ, ನೀವು ಹಾಕೊಳ್ಳಿ, ಆಮೇಲೆ ನಾನು ಹಾಕೊಂತೀನಿ ಆಯಿಲು. ಕಾಲು ನೋವು ಫಸ್ಟ್ ಇದು ಏನು ಫಸ್ಟ್ ಏಡ್ ಆಗೋದು ನೋಡ್ಬೇಕು ಸ್ವಾಮಿ.
ದೇವಸ್ಥಾನ చూడమ్మా ಸರಿ. ಹಲೋ ಅಮ್ಮ, ಹಲೋ ಹಲೋ ಅಮ್ಮ, ದೇವಸ್ಥಾನ
ಸದ್ಯಕ್ಕ ತುಪ್ಪ ಹೊತ್ಕಾಯಿ ಹೊಡೆಯೋ ಸಮಯ ಹೊಡಿತಾವ್ರು ಆಲ್ರೆಡಿ ನಾಲ್ಕೈದು ಆಗೋಯ್ತು. ಇದು ನೋಡಂಬರ್ರಿ ಏನಾಗದ ನೋಡಿ. ಹರಿ ಒಂದೇ ಏಟ್ಗೆ ಹೋಗ್ಬೇಕು, ಎರಡೇ. ಸಕ್ಸಸ್ಫುಲಿ ಕಂಪ್ಲೀಟೆಡ್ ಅಲ್ಲ ಟ್ರಿಪ್ಪು. ಹಾ ಕಾಣಿಸ್ತದೆ ಕಾಣಿಸ್ತದೆ, ಯಾರು ಕಾಣಿಸಲ್ಲ, ನಾನು ಈ ಕಡೆ ಕಾಣಿಸ್ತದೆ ಕಾಣಿಸ್ತದೆ. ಸೊ ಯಾ ಸಕ್ಸಸ್ಫುಲ್ ಕಂಪ್ಲೀಟೆಡ್. ಈಗೆಲ್ಲ ಕೇಳ್ಕೋ ನೋಡೋಣ ಏನಾಗುತ್ತೋ. ಅಪ್ಪ ನೆಕ್ಸ್ಟ್ ವರ್ಷ ಬರ್ತೀವಿ, ವರ್ಷ ಮುಗೀತು ನಮ್ಮ ಕೆಲಸ. ಹಾಂ ಸ್ವಾಮಿ, ಹೌದಾ? Thank you thank you ಸ್ವಾಮಿಗಳೇ. ಇಲ್ಲೊಬ್ಬ ಸಬ್ಸ್ಕ್ರೈಬರ್ಸು, ಇಲ್ಲೊಬ್ಬ ಸಬ್ಸ್ಕ್ರೈಬ್, ನಾನೇ ಸಾಕು. ಓ ತೆಂಗಿನಕಾಯಿ ಕೊಡಿ. ವಾವ್, ಈಗ ತೆಂಗಿನಕಾಯಿ ಹೊಡಿ ಬನ್ನಿ ಅಲ್ಲಿ. ಓ ತೆಂಗಿನಕಾಯಿ ತೆಂಗಿನಕಾಯಿ ತೆಂಗಿನಕಾಯಿ. ಬೆಂಕಿ ಕುಂಡ ಹತ್ರ ಬಂದಿದ್ದೀವಿ. ತುಪ್ಪದ ಕಾಯಿಗಳೆಲ್ಲ ಅದ್ರಾಗ ಹಾಕ್ತಾವ್ ನೋಡಿ, ತುಪ್ಪದ ಕಾಯಿಗೆ ಕಾಣಿಸ್ತಾವ.
புறத்தில் எங்கிருந்தாலும் தயவு செய்து சன்னிதானம் விளம்பரம் நிலையத்தில் தொடர்பு கொள்ளவும். தமிழ்நாடு தஞ்சாவூர் மாவட்டம்.
ಅಮ್ಮ ದೇವ್ರೇ. ಹಾ ಸ್ವಾಮಿ,
Juice piece juice piece juice piece.
ಹಾ ಆ. ಎಲ್ಲ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಬಂದು ಹತ್ತತ್ರ ಒಂದು ವಾರ ಆಗಿದೆ ಇವತ್ತಿಗೆ. ಆ, ಒಂಥರ ಲೈಫಲ್ಲಿ ಒಂಥರ ಎಕ್ಸ್ಟ್ರೀಮು. ನನ್ನ ನಾನೇ ಟೆಸ್ಟ್ ಮಾಡ್ಕೊಂಡಿದ್ದು. ಒಂದು ಲಿಮಿಟ್ ಅನ್ನೋದು ಇರ್ತದಲ್ಲ, ಲಿಮಿಟ್ ಕ್ರಾಸ್ ಮಾಡೋದಂದ್ರೆ ಏನೋ ಅಂತ ಗೊತ್ತಾಯ್ತು. ಕಾಲು ಆಗ್ತಿಲ್ಲ, ಬಾಡಿ ಸಪೋರ್ಟ್ ಮಾಡ್ತಿಲ್ಲ, ಏನೇನು ಇಲ್ಲ, ಆದ್ರೂ ಹೋಗ್ಲೇಬೇಕು ಅಂತ ಫಿಕ್ಸ್ ಆಗಿದೆ. ಹೋದ್ನೆ, ದರ್ಶನ ಮಾಡಿದೆ.
ಏನೋ ಬಟ್ ಆದ್ರೆ ಇವಾಗ ಯಾವಾಗ ಹೋಗೋಣ ಅನಿಸ್ತದೆ. ಆಲ್ರೆಡಿ ಆಲ್ರೆಡಿ ನಮ್ಮ ಪಕ್ಕದೂರಲ್ಲಿ ಹೋಗ್ತಾ ಇದ್ರೆ ಇನ್ನೊಂದ್ಸತಿ ಹೋಗಿದ್ರೆ ಚೆನ್ನಾಗಿರ್ತದೆ ಅನ್ಸುತ್ತೆ. ಬಟ್ ಪ್ರಾಪರ್ ಪ್ಲ್ಯಾನಿಂಗು ಎಲ್ಲ ಇರ್ಬೇಕು, ಸುಮ್ಮನೆ ಬ್ಲೈಂಡಾಗಿ ಹೋಗ್ಬಾರ್ದು. ಪ್ಲಸ್ಸು ಗಾಯದ್ದು ಅಪ್ಡೇಟು ನೋಡ್ರಿ, ಆಲ್ಮೋಸ್ಟ್ ವಾಸಿ ಆಗೋಗಿದೆ ನೋಡಿ, ಈಗೇನು ಆಗ್ತಿಲ್ಲ. ಪ್ಲಸ್ಸು ಇಲ್ಲಿ ನರ ಊದ್ಕೊಂಬಿಟ್ಟಿತ್ತು ಈ ಸೈಡು, ಎರಡು ಕಾಲು ಊದ್ಕೊಂಬಿಟ್ಟಿತ್ತು, ವಾಸಿ ಆಗಿದೆ. ಒಂದು ಒನ್ ವೀಕ್ ಬೇಕಾಗಿತ್ತು ರಿಕವರಿಗೆ. ಈಗ ನಾರ್ಮಲ್ ಆ್ಯಸ್ ಯೂಸ್ವಲ್ ಡ್ಯೂಟಿಗೆ ಹತ್ತಿದ್ದೀನಿ. ಇದರಲ್ಲಿ ಬೆಸ್ಟ್ ಏನಪ್ಪ ಅಂದರೆ ನಮ್ಗೆ ಸಿಗೋದು ಎರಡು ಎರಡು ಸೆಕೆಂಡ್ ದೇವ್ರು ನೋಡೋದಕ್ಕೆ, ಅದೇ ಒಂದು ಸಖತ್ ನೆಮ್ಮದಿ ಅನಿಸ್ತದೆ. ವರ್ಸ್ಟ್ ಏನಪ್ಪ ಅಂದರೆ ಮೇಂಟೆನೆನ್ಸ್ ಇಲ್ಲ. ಆ ದಾರಿ ಉದ್ದಕ್ಕೂ ಕ್ರಿಶ್ಚಿಯನ್ಸ್ದು ಮುಸ್ಲಿಮ್ಸ್ದು ಅಂಗಡಿಗಳಿದ್ದಾವೆ, ಹಿಂದೂಸ್ದು ಹುಡ್ಕಿದ್ರೆ ಒಂದು ಎರಡು ಮೂರು ಅಂಗಡಿ ಇಲ್ಲ. ಇರಲಿ, ಅವ್ರದ್ದೇನೋ ಬಿಸ್ನೆಸ್ ಮಾಡ್ತಾರೋ ಮಾಡ್ಕೊಳ್ಳಿ. ಒಂದು ನಮ್ಮ ಕಾ ಸ್ವಲ್ಪ ರೆಸ್ಪೆಕ್ಟ್ ಕೊಡಲ್ಲ, ಒಂಥರ ಕುರಿಗಳು ನೋಡ್ದಂಗೆ ನೋಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅಲ್ಲಿರೋದೇ ಕಮ್ಯುನಿಸ್ಟ್ ಗೌರ್ಮೆಂಟ್ ಅಲ್ವಾ, ಇರಲಿ, ಏನು ಮಾಡೋಕ್ಕಾಗಲ್ಲ ಬರ್ರಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya Swami ಶರಣಮಯ್ಯಪ್ಪ.